ನಮಸ್ಕಾರ ಸ್ನೇಹಿತರೆ, S P B Kalladka ಪೇಜಿಗೆ ಸ್ವಾಗತ ಸುಸ್ವಾಗತ. ಈ ಪೇಜನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿರುವವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವಿಂದು ಭೇಟಿ ನೀಡಿದ ಸ್ಥಳ ಶ್ರೀ ಕಣವಿ ಸಿದ್ದೇಶ್ವರ ದೇವಸ್ಥಾನ, ಕಣವಿ ಸಿದ್ದಗೇರಿ, ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ. ನಮ್ಮ ನೆಲ ಜಲ ಸಂಪತ್ತನ್ನು ಬಗೆದಷ್ಟು ಹೊಸ ವಿಚಾರಗಳು ನಮಗೆ ದೊರೆಯುತ್ತಾ ಹೋಗುತ್ತದೆ. ಹಾಗೆಯೇ ಈ ಸ್ಥಳದ ಉಲ್ಲೇಖವನ್ನು ಕುಂಭಮೇಳದ ಧನಂಜಯ ನಾಗಸಾಧುಗಳು ಹೇಳಿ ನಾವಿಂದು ಭೇಟಿ ನೀಡಿರುವುದು. ತೀರ್ಥಹಳ್ಳಿಯಿಂದ ಸರಿಸುಮಾರು ನೂರ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಶಿವಮೊಗ್ಗ ಮಾರ್ಗದಿಂದ ಸರಿಸುಮಾರು ಎಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯ ವೀಕ್ಷಕರೇ, ನೀವಿವಾಗ ನೋಡ್ತಾ ಇರುವುದು ಶ್ರೀ ಕಣವಿ ಸಿದ್ದೇಶ್ವರ ದೇವರ ಮೂರ್ತಿ. ಹಿಂದೆ ಈ ಪ್ರದೇಶದಲ್ಲಿ ನಾಗಸಾಧುಗಳು, ಸನ್ಯಾಸಿಗಳು ತಪಸ್ಸನ್ನ ಮಾಡ್ತಾ ಇದ್ದಂತಹ ಜಾಗ ಇದಾಗಿತ್ತು. ನಾವೀಗ ನೋಡ್ತಾ ಇರುವಂತಹ ಪ್ರದೇಶ ಓಂ ಕಲ್ಲು ಬೆಟ್ಟ.
ಆವಾಗ ಹಚ್ತಾರೆ ದೀಪನ. ಮತ್ತು ಕಡೆ ಶ್ರಾವಣದಲ್ಲಿ ಎಲ್ಲ ಜನ ಹತ್ತಾರೆ ಅಲ್ಲಿಗೆ, ಹುಡುಗರು ಎಲ್ಲ ಹತ್ತಾರೆ ಅಲ್ಲಿಗೆ.
ಬೇಡಿದ್ರೆ ಎಂತಾದ್ರೂ ಇದು ಸಿಗ್ತದೆ, ನೀರಿಗೆ ಕೈ ಹಾಕ್ಬೇಕಂತೆ. ಅಲ್ಲಿ ಒಳಗಡೆ ಇದೆ ಯಾವ್ದು?
ನಾನು ಅದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ.
ಅದು ನಾನು ಸಹ ನೋಡಿದ್ದೆ ಒಮ್ಮೆ.
ಅದು ಅದು ಇಲ್ಲಿ ಇದೆಯಾ ಯಾವುದನ್ನು ಗೊತ್ತಿಲ್ಲ, ನೋಡಿದೆ ಇನ್ಸ್ಟಾಗ್ರಾಮಲ್ಲಿ.
ಅಲ್ಲಿ ಅದೇ ಅದೇ ನಾನು ಸಹ ಒಮ್ಮೆ ನೋಡಿದ್ದೆ, ಅದು ಹೂವು ಅಥವಾ ಬಳೆ.
ಹಾ, ಎಲ್ಲರಿಗೂ ಸಿಗಲ್ಲ ಅಂತೆ. ಎಂತ ನೀರಾಗ್ಲಿ, ಹೂವು, ಬಳೆ ಎಂತೆಲ್ಲ ಸಿಗುತ್ತದೆ.
ಹಾ, ಮಣ್ಣು ಅದು ಅವರಲ್ಲಿ ಬೇಡುವಾಗ ಅದು
ಅದು ಇದಿದ್ದರೆ ಮಾತ್ರ ಅಂತ ಹೇಳ್ತಾರೆ.
ಬರ್ತದೆ ಉಂಟಲ್ಲ ಫೋಟೋ. ಹಾಂ, ಕೆಟ್ಟ ಫೋಟೋ ಬರ್ತದ.
ಇದೆಲ್ಲ ಬರಬೇಕು ಮತ್ತೆ.
ವರ್ಷ.
ಭಜನೆ ಬಾವಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಬತ್ತದೇ ಇರುವಂತಹ ಕೆರೆಯಾಗಿದೆ. ಇಲ್ಲಿನ ನೀರಿನ ಮೂಲ ಸಿಗದೇ ಇರುವುದು ಪ್ರಕೃತಿಯ ವಿಸ್ಮಯದಲ್ಲಿ ಒಂದು.
ಹೌದು, ಹಂಗಾಗಿ
ಪ್ರತಿ ಅಮಾವಾಸ್ಯೆಯ ದಿನ
ಗೊತ್ತಿಲ್ಲದ ದೇವರದ ಆಶೀರ್ವಾದ.
ಹಾಂ
ದೇವತೆಗಳು ಬಂದು ಭಜನೆ
ಗೊತ್ತಿದ್ದು ನಾವು ಹೋಗ್ಬಾರ್ದು.
ಆಮೇಲೆ ಬಿಟ್ಟಿದ್ವಿ ನಾವು.
ಮಾಡುತ್ತಾರೆ ಎಂಬ ವಾಡಿಕೆ ಇದೆ.
ಹ್ಞೂ ಆಮೇಲೆ ಬಿಟ್ಟಿದ್ವಿ ಇಲ್ಲಿ ಸ್ನಾನ ಮಾಡೋದು. ಅಂದರೆ ಇದು ನೀರು ಬರ್ತಾ ಇದೆಯಲ್ಲ, ಇದು ನೀವು ಎಷ್ಟು ವರ್ಷ ಬರಗಾಲ ಬಿದ್ದರೂ ಇದೇ ಥರ ಬರುತ್ತೆ. ಎಲ್ಲಿಂದ ಬರುತ್ತೆ ಅಂತ ನಮಗೂ ಗೊತ್ತಿಲ್ಲ, ಎಷ್ಟು ವರ್ಷ ಆದರೂ.
ನೋಡಿ ಭಟ್ರೆ, ಅಂದೆ ಏ ಚಂದು ಒಂದು ಐಸ್ಕಾಂತ.
ಇಲ್ಲ ಅಂದ್ರೆ ಆಯ್ತಾ, ನಾವು ಸಂತಾನ ನಾವು ಮಂಗಳೂರು ಬರ್ಬೇಕು ಅಂದ್ರೆ ಇಲ್ಲ
ಅಂತರಗಂಗೆ. ಅಂತರಗಂಗೆಯ ವಿಶೇಷತೆ ಏನೆಂದರೆ, ನಾವು ಮನಸ್ಸಲ್ಲಿ ಏನೇ ಅಂದುಕೊಂಡರೂ ಅದು ನೆರವೇರುತ್ತೆ. ಹಾಗೆಯೇ ಈ ಅಂತರಗಂಗೆಯ ಗುಹೆಗೆ ಕೈಯನ್ನು ಹಾಕಿದಾಗ ಅಲ್ಲಿ ನಮಗೆ ಏನಾದರೂ ದೊರಕಿದರೆ ಅದೃಷ್ಟವೋ ಅದೃಷ್ಟ ಎಂದರೆ ತಪ್ಪಾಗಲಾರದು.
ನಮ್ಮ ಮಳೆ ಬರುದಿಲ್ಲ.
ನಮ್ಮ ನಿಮ್ಮ ಕಡೆ.
ನಮ್ಮಲ್ಲಿ ಮಳೆ ಅಂದ್ರೆ ಒಂದು ನಾಲ್ಕು ತಿಂಗಳು ಫುಲ್ ಮಳೆ.
ಇದೇ ಊರಿನ ಸಂತೋಷ್ ರವರು ಹೇಳಿದ ಮಾತುಗಳಿವು.
ಬಾಳೆಹಣ್ಣು, ವೀಳ್ಯದೆಲೆ.
ಕೆಲವೊಬ್ರಿಗೆ ಸಿಕ್ಕದ್ ನೋಡಿದೇವಿ, ಕೇಳಿದೇವ್ರಿ. ಅದು ನೀವು ಒಂದು ಟೈಮ್ ಬೇಕಾದ್ರೆ ಕೈ ಹಾಕಿ ನೋಡಿ, ಅದ್ರ ಏನಾದ್ರು ಸಿಕ್ಕ ಅದೃಷ್ಟ ರೀ. ಹೊಸ ದಿನ ಐತ್ರಿ, ಹೊಸ ವರ್ಷ.
ಹ್ಞೂ
ಹ್ಮ್ ಇನ್ನು ಕೈ ಹಾಕ್ರಿ, ಏನೇನು ತಗೊಳ್ರಿ ಅದ್ರ ಬಾಯ.
ಏನಿಲ್ಲ ತಗೊಳ್ರಿ, ಅದ್ರಾಗೆ ಅದ್ರಲ್ಲಿ ಏನಿಲ್ಲ, ಹೆದರೋ ಅಂಥದ್ದು ಏನಿಲ್ಲ.
ನಾವು ನಮ್ಮ ತಂಡದವರು ಈ ಅಂತರಗಂಗೆಯಲ್ಲಿ ಕೈ ಹಾಕಿದಾಗ ನಮಗೆ ಕೆಲವರಿಗೆ ಏನೂ ದೊರಕಲಿಲ್ಲ, ಇನ್ನು ಕೆಲವರಿಗೆ ಬರಿಯ ನೀರು ದೊರಕಿತು. ಇದು ಅವರವರಿಗೆ ಒಲಿದು ಬಂದ ಅದೃಷ್ಟವೆನ್ನಬಹುದು. ಮುಂದಿನ ಬಾರಿ ನೀವು ಈ ಪ್ರದೇಶಕ್ಕೆ ಭೇಟಿ ನೀಡಿದಾಗ ನಿಮ್ಮ ಅದೃಷ್ಟವನ್ನು ಕೂಡ ನೀವು ಪರೀಕ್ಷಿಸಿಕೊಳ್ಳಬಹುದು.
ನಮ್ಮ ಕಡೆ ಆಗಿಲ್ಲ.
ನಮ್ಮಾಗೆ ಮಳೆ ಬರುದಿಲ್ಲ.
ನಮ್ಮ ನಿಮ್ಮ ಕಡೆ.
ನಮ್ಮಲ್ಲಿ ಮಳೆ ಅಂದರೆ ಒಂದು ನಾಲ್ಕು ತಿಂಗಳು ಫುಲ್ ಮಳೆ.
ಇದೇ ಊರಿನ ಸಂತೋಷ್ ರವರು ಹೇಳಿದ ಮಾತುಗಳಿವು.
ಕಣವಿ ಸಿದ್ಧಗೇರಿದು ಅಂತ ಊರ್ರಿ ಇದು, ಹಾವೇರಿ ಡಿಸ್ಟಿಕ್, ರಟ್ಟಹಳ್ಳಿ ತಾಲೂಕು. ಇಲ್ಲಿ ಬಂದ್ಬಿಟ್ಟು ದುರ್ಗಾ ಪರಮೇಶ್ವರಿ ಕಣವಿ ಸಿದ್ದೇಶ್ವರ ಅಂತ ದೇವಸ್ಥಾನ ಇದೆ ರೀ. ಅದು ಅಂತರಗಂಗೆ ಅಂತ ಒಂದಿದೆ ಇಲ್ಲಿ. ಅದು ನೆಕ್ಸ್ಟ್ ಆಗಿಬಿಟ್ಟು ಇಲ್ಲಿ ಜೀಕ್ಮಲಿ ಕಂಬ ಅಂತ ಒಂದಿದೆ. ಅದು ಪ್ರತಿ ದಿವಸ ಆಗಲಿ ಪ್ರತಿ ಅಮಾವಾಸ್ಯೆಗಾಗಲಿ ಯಾವಾಗಾದರೂ ದೀಪ ಹಚ್ಚಿದ್ರೆ ಅದ್ರ ಬೆಳಕು ಶಿವನ ಮ್ಯಾಲೆ ಬೀಳ್ತದಂತ ಇದು ಹಿಂದಿನ ಕಾಲದಾಗಿಂದನೇ ನಡ್ಕೊಂಬಂದದ. ಅದಾದ ನೆಕ್ಸ್ಟು ಇಲ್ಲಿ ಭಜನಿ ಬಾವಿ ಅಂತ ಇದೆ ರೀ. ಆಮ್ಯಾಕ ಇಲ್ಲಿ ಎಲ್ಲ ಶಿವಯೋಗಿಗಳಾಗಲಿ ನಾಗಸಾಧುಗಳಾಗಲಿ ಬರ್ತಾ ಇರ್ತಾರೆ ರೀ. ಡೈಲಿ ಭಕ್ತರು ಬರ್ತಾ ಬರ್ತಾ ಇರ್ತಾರೆ ರೀ. ಮತ್ತೇನಪ್ಪ ವಿಶೇಷತೆ ಅಂದ್ರೆ ಮೊದಲು ಹೇಳ್ದಂಗೆ.
ಇಲ್ಲಿ ನಾವು ಇವಾಗ ನೋಡ್ತಾ ಇರುವಂತಹದ್ದು ಬೃಹದಾಕಾರವಾಗಿ ಬೆಳೆದಿರುವಂತಹ ಆಲದ ಮರ.
ಒಂದು ನೂರು ಒಂದು ಸಾಕು.
ಅಂದಾಜು.
ಅದು ಯೂಟ್ಯೂಬಲ್ಲಿ ಅವರು ನಮ್ಮ ನಾಗಸಾಧುಗಳು ಮಾತಾ
ನಾವು ಇವಾಗ ಹೋಗ್ತಿರುವಂತಹ ಪ್ರದೇಶ ಇದು ನವಗ್ರಹ ರಾಶಿಗೆ ಸಂಬಂಧಪಟ್ಟಂತಹ ಗಿಡಗಳನ್ನು ನಾವಿಲ್ಲಿ ಕಾಣಬಹುದು.
ಇದರಲ್ಲಿ ಪಾಪ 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 ಮಾಡಿರ್ತಾರಲ್ರಿ, ಇದನ್ನ ಒಂಬತ್ತು ಸುತ್ತ ಸುತ್ತ ಹಾಕಿದ್ರ ಎಲ್ಲ ಪರಿಹಾರ ಆಕಾವಂತ ಒಂಬತ್ತು ಜಾತಿ ಗಿಡ ಅದಾವ್ರಿ ಇದ್ರಾಗ. ಇವು ಆ ಥರ ಈ ಥರ ಒಂಬತ್ತು ಜಾತಿ ಗಿಡ.
ನವಗ್ರಹಕ್ಕೆ ಸಂಬಂಧಪಟ್ಟ
ಹಾ, ನಕ್ಷತ್ರ ಒಂದಂತ ಇದು ಹೆಸರು.
ಉದ ಉದಲ್ ಒಂದೆಲಗ ಅದು ಬುಧನಿಗೆ.
ಅದು ಒಂದು ಅದೊಂದು ಒಂದು ಮೂರು ನಾಲ್ಕು ಗಿಡ ಇಲ್ಲದ
ಶುಕ್ರ ಅಕ್ಕಿ ಈಶ್ವರಂದೆಲ್ಲ ಬೇವು ಯಾರಿಗಿದು ಮಕರ.
ಹೇಳಿದ್ವಲ್ರಿ,
ಹಾಂ ಹಾಂ.
ಅಲ್ಲಿಗೆ ಹೋಗಿ ಕೂಡ್ತೈತ್ರಿ ಇದು.
ಅಲ್ಲಿಗೆ ಹೋಗ್ತೈತ್ರಿ.
ಇದು ಇಲ್ಲಿ ಬರೋದಷ್ಟೇ ಕಾಣ್ತೈತ್ರಿ, ಅಲ್ಲಿಂತ್ರ ಕಾಣೋದಲ್ರಿ. ಎಲ್ಲಿಂತ್ರ ಬರ್ತೈತೆ ಅಂತ ಕಾಣಲ್ರಿ, ಹಂಗ ಮ್ಯಾಲ ಬಂದ್ಬಿಡ್ತೈತಿ ಇಲ್ಲಿ ಮುಂದಕ್ಕೆ ಬರೋದು.
ವರ್ಷಗಂಟ್ಲೆ ಬರಗಾಲ ಬಿದ್ದರೂ ಇದು ನೀರು ಕಂಟಿನ್ಯೂಯಸ್ ಆಗಿ ನೀರು ಬರ್ತಾ ಇರ್ತೈತೆ ರೀ. ಇದು ಇವತ್ತು ನಿನ್ನಿದಲ್ರಿ, ಇದು ಸಾ ಭಾಳ ವರ್ಷಗಳ ಹಿಂದಿಂದನೂ ನೀರು ಬರ್ತಾ ಇರ್ತೈತೆ ರೀ.
ಇವೆಲ್ಲ ಪುರಾತನ ಕಾಲದ ಇದು ಹಿಂದಿಂತ್ರ.
ಸಿದ್ಧಾರೂಢರ ಮೂರ್ತಿ ಇದು ಊರಲ್ಲಿ ಇತ್ತು ಇದು. ಅಲ್ಲಿ ಊರಲ್ಲಿ ಹೊಸದಾಗಿ ಸಿದ್ಧಾರೂಢನ ಸ್ಥಾಪನೆ ಮಾಡಿದ ನಂತರ ಆಮ್ಯಾಕ ಅಲ್ಲಿರೋ ಸಿದ್ಧಾರೂಢನ ಇಲ್ಲಿ ತಗೊಂಬಂದು ಪವಿತ್ರವನ ಅಂತ ಈ ಸ್ಥಳದಾಗ ತಗೊಂಬಂದು ಇಟ್ಟಾರ ಇದು.
ಭಗವಾನ ಕಣಿವೆ ಅದಾನೆ ಊರಿಗೆ ಹೋಗಿ ಅಜ್ಜ ಅಜ್ಜ ನೋಡಂತ.
ಪ್ರತಿಯೊಬ್ಬರು ಭಕ್ತಾದಿಗಳಾಗಲಿ ಯಾರೇ ಪರಿಸ್ಥಾದಾರ ಬಂದಾರಾಗಲಿ ಇಲ್ಲಿ ಬಂದು ಕೈ ಮುಗಿದು ಹೋಗ್ತಾರೆ. ಅದರದ್ದು ವಿಶೇಷತೆ ರೀ ಇದು.
ಸಿದ್ಧಾರೂಢ ಸ್ವಾಮೀಜಿಯವರಿಗೆ ಆರೂಢ ಜ್ಯೋತಿ ತೋರಿಸಿದ ಜಾಗ.